ಚಿಂತಾಮಣಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ದೊಡ್ಡ ಫುಟ್ವೇರ್ ಶೋರೂಮ್ ಓಪನ್ ಆಗಿದೆ. ಸೂಕ್ತ ಬೆಲೆಗೆ ಬ್ರಾಂಡೆಡ್ ಶೂ ಮತ್ತು ಚಪ್ಪಲಿ ದೊರೆಯುತ್ತಿದೆ. 3000 ರೂಪಾಯಿ ಖರೀದಿ ಮಾಡಿದ್ರೆ ನಿಮಗೆ ಆಕರ್ಷಕ ಗಿಫ್ಟ್ ಹ್ಯಾಂಪರ್ ಲಭ್ಯವಿದೆ. ಬ್ಯಾಕ್ ಟು ಸ್ಕೂಲ್ ಆಫರ್ ನಡೀತಿದ್ದು, ಮಕ್ಕಳಿಗೆ ಬ್ಯಾಗ್ ಹಾಗೂ ಶೂ ಖರೀದಿ ಮಾಡಿದ್ರೆ 30% ಆಫರ್ ಇದೆ. ಇನ್ನೇಕೆ ತಡ? ಬೇಗ ಫೀಟ್ ಸ್ಟೈಲ್ ಶೋರೂಮ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಸ್ತು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಹೊಸ ಬ್ರಾಂಡೆಡ್ ಮತ್ತು ಶೂ ಅನ್ನು ಖರೀದಿ ಮಾಡಿ, ಆಫರ್ ನಿಮ್ಮದಾಗಿಸಿಕೊಳ್ಳಿ. ನೀವು ಸಂಪರ್ಕಿಸಬೇಕಾದ ವಿಳಾಸ: ವಿನಾಯಕ showroom opposite, more super market ಪಕ್ಕ, ಬೆಂಗಳೂರು ಮುಖ್ಯ ರಸ್ತೆ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916326242. ಮತ್ತೊಂದು ನಂಬರ್ 6363228637.
ನೋಡಿ, ಇದು ಸುಮಾರು 1.5 ವರ್ಷಗಳಿಂದ ಚುನಾವಣೆ ಮುಗಿದ ಮೇಲೆ ಕೆಲವು ಘಟನೆಗಳು ನಡೆದಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಚುನಾವಣೆ ಪೂರ್ವದಲ್ಲಿ ಎಲ್ಲೂ ನಾವು ಸಾಲವನ್ನು ಡಿಸಿಸಿ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಬೇಡಿಕೆಗಳು ಎಲ್ಲರೂ ಇಟ್ಟಿದ್ವಿ, ನಾವು ಕೂಡ ಕೇಳಿದ್ವಿ, ಇಲ್ಲ ಅಂತಿಲ್ಲ. ಆದರೆ ಪರಿಶೀಲನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಸರ್ಕಾರ ಬಂದ ನಂತರ ಅಚಾನಕ್ಕಾಗಿ ಡಿಸಿಸಿ ಬ್ಯಾಂಕ್ನ ಈಗ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಸಾಲ ಮನ್ನಾ ಮಾಡಕ್ಕೆ ಹೇಳಿದ್ರು, ಮಾಡ್ತೀವಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಮಾತು ತಪ್ಪಿದ್ದಾರೆ, ಹಾಗೆ ಹೇಗೆ ಅಂತೇಳಿ ಅಲ್ಲೆಲ್ಲ ಪ್ರತಿಭಟನೆಗಳು ಮಾಡಿಸೋದು, ಅದೆಲ್ಲ ಹಳೆ ಯಾವುದೋ ಸ್ಕೂಟ್ರು, ಮೋಟರ್ ಸೈಕಲ್ ಸುಟ್ಟಾಕುವಂಥದ್ದು ಇವೆಲ್ಲ ಮಾಡಿದ್ರು. ಬಹುಶಃ ನಮಗೂ ಅವಾಗ ಸಮಸ್ಯೆ ಅರ್ಥ ಆಗಲಿಲ್ಲ. ನಂತರ ಅರ್ಥ ಆಯಿತು. ಕೆಲವೆಲ್ಲ ಬಹಳಷ್ಟು ಏನೋ ದೊಡ್ಡ ಮಟ್ಟದಲ್ಲಿ ಒಂದು ಅಕ್ರಮಗಳಾಗಿದ್ದಾವೆ ಡಿಸಿಸಿ ಬ್ಯಾಂಕಲ್ಲಿ. ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ನೂರಾರು ಕೋಟಿ ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕೆಲವರು ಅವರಿವರು ಹೇಳಿರ್ತಕ್ಕಂಥದ್ದು ನೋಡಿದ್ವಿ. ಆದರೆ ನಾವು ಇದನ್ನು ಸಂಪೂರ್ಣವಾಗಿ ನಂಬಲಿಕ್ಕೂ ಹೋಗಲಿಲ್ಲ. ಆದರೆ ನಂತರ ಅವಧಿ ಮುಗಿಯುವಂಥ ಸಂದರ್ಭದಲ್ಲಿ ಕೆಲವು ದಾಖಲಾತಿಗಳು ಸಿಕ್ಕಂಥ ಸಂದರ್ಭ ಮತ್ತು ಅಧಿಕಾರಿಗಳು ಯಾವುದೇ ದಾಖಲಾತಿಗಳನ್ನು ಕೆಲವರು ಕೇಳಿದಾಗ ಅದನ್ನು ಒದಗಿಸದೇ ಇರತಕ್ಕಂಥ ರೀತಿಯಲ್ಲಿ ಮತ್ತು ಅದನ್ನು ಒಂದು ಆರ್ಕೆ ಒಂದು ಉತ್ತರಗಳು ಮತ್ತು ಅದಕ್ಕೆ ಸರಿಯಾದ ರೀತಿ ಸ್ಪಂದಿಸ್ತಾ ಇರ್ತಕ್ಕಂಥದ್ರಿಂದ ಅನುಮಾನಗಳು ಜಾಸ್ತಿಯಾಗಿ ಇದು ತನಿಖೆ ಆಗಲೇಬೇಕು ಅಂತಕ್ಕಂಥ ಪ್ರಯತ್ನ. ತನಿಖೆ ಆಗಬೇಕು ಅಂದಾಗ ಅಧಿಕಾರಿಗಳು ಅಲ್ಲಿರ್ತಕ್ಕಂಥವರು ಅವರ ಕೈಗೊಂಬೆಗಳಾಗಿ ಅದಕ್ಕೆ ಇದು ತನಿಖೆ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಬೇರೆ ಬೇರೆ ರೀತಿ ಆಯಿತು. ಇದು ರೀ ಆಡಿಟ್ ಆಗಬೇಕು ಮತ್ತೊಂದು ಅಂತಕ್ಕಂಥ ಬೇಡಿಕೆಗಳು ಬಂದಾಗ ಅದಕ್ಕೆ ಅವಕಾಶ ಕೊಡಲಿಲ್ಲ ಡಿಸಿಸಿ ಬ್ಯಾಂಕ್ನಲ್ಲಿ. ಅದಕ್ಕೆ ಕೋರ್ಟ್ನಿಂದ ತಡೆಯಾಜ್ಞೆ ತರುವಂಥದ್ದು ಮತ್ತೊಂದು ಇವೆಲ್ಲ ನಡೀತಾ ಇದೆ. ಕಡೆಗೆ ಒಂದು ಉತ್ತಮವಾದಂಥ ಆಡಳಿತಾಧಿಕಾರಿ ಆಗಬೇಕು, ಅಲ್ಲಿ ಒಬ್ಬ ಖಡಕ್ ಆಗಿರ್ತಕ್ಕಂಥವ್ರು ಬರಬೇಕು ಅಂತ ಒಂದು ಪ್ರಯತ್ನ ಆಗಿ ಬೆಂಗಳೂರಿನ ರೀಜನಲ್ ಕಮಿಷನರ್ ಆಗಿರ್ತಕ್ಕಂಥ ಆದಿತ್ಯ ಆಮ್ಲ, ಹಿರಿಯ IAS ಅಧಿಕಾರಿಗಳಾಗಿರ್ತಕ್ಕಂಥ ಆದಿತ್ಯ ಆಮ್ಲಾನ್ ಬಿಸ್ವಾಸ್ ಅವರನ್ನು ಅಲ್ಲಿ ನೇಮಕ ಮಾಡುವಂಥದ್ದು ಮಾಡ್ತು ಸರ್ಕಾರ. ಅದ್ರ ಮೇಲೂ ತಡೆಯಾಜ್ಞೆ ತಂದಿದ್ರು. ಈಗ ತಡೆಯಾಜ್ಞೆ ಒಂದು 20-15 ದಿವಸದಿಂದ ಅದು ತಡೆಯಾಜ್ಞೆ ತೆರವಾಗಿ ಅವರು ಅಧಿಕಾರ ಸ್ವೀಕರಿಸಿ, ಬಹುಶಃ ಅವರು ಒಬ್ಬ ಚಾಣಕ್ಯ, ಬಹಳಷ್ಟು ತಿಳುವಳಿಕೆ ಇರ್ತಕ್ಕಂಥ ಅಧಿಕಾರಿ ಆಗಿರೋದ್ರಿಂದ ಅವರು ಬಹುಶಃ ಇದು ಏನೇನು ದೂರುಗಳಾಗಿತ್ತು, ಎಫ್ಐಆರ್ಗಳಾಗಿತ್ತು ಚಿಂತಾಮಣಿಯಲ್ಲಿ ಈಗ ದಾಖಲೆ ಸಮೇತ ಹಲವಾರು ಆಡಿಟ್ ರಿಪೋರ್ಟ್ಸ್ ಇವೆಲ್ಲ ನೋಡಿದಾಗ ಮೇಲ್ನೋಟಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ನೂರಾರು ಕೋಟಿ ಅಕ್ರಮ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾದಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ FIR ಆಗುವಂಥದ್ದಾಯಿತು. ಚಿಂತಾಮಣಿಯಲ್ಲಿ 6 FIRಗಳಾಗಿರ್ತಕ್ಕಂಥದ್ದಾಯಿತು. ಅದಕ್ಕೆ ಮುಂಚೆ ಒಂದು ವರ್ಷದಿಂದ 10-12 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಅದೊಂದು FIR ಆಗಿದೆ. ಇದು ಶ್ರೀನಿವಾಸಪುರದಲ್ಲೂ ಒಂದಷ್ಟು FIR ಆಗಿದೆ. ಇನ್ನು ಬೇರೆ ಬೇರೆ ತಾಲೂಕುಗಳಲ್ಲಿ ಆಗುವಂಥದ್ದಕ್ಕೆ ಅಲ್ಲಿ ಇಲ್ಲಿ ಕೇಳಿಬಂತು. ಆದರೆ ಸಮಗ್ರವಾಗಿ ತನಿಖೆ ಆಗಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ನಾನು ಸುಮಾರು ಒಂದು ವರ್ಷ, ಒಂದು ವರ್ಷದಿಂದಲೂ ಕೂಡ ನನಗೆ ಕೇಳಿದ್ರು, ಕೋಲಾರದಲ್ಲಿ ಕೆಲವರು ಮಾಧ್ಯಮದ ಸ್ನೇಹಿತರು ಕೇಳಿದ್ರು, ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಬೇಕಂತ ವಿಳಂಬ ಮಾಡ್ತಾ ಇದ್ದೀರಾ, ತೊಂದರೆ ಆಗ್ತಾ ಇದೆ, ಮಹಿಳೆಯರಿಗೆ ಸಾಲ ಕೊಡೋಕ್ಕಾಗ್ತಾ ಇಲ್ಲ, ರೈತರಿಗೆ. ನಾವು ಹೇಳಿದ್ವಿ, ಇದು ಎಲ್ಲೋ ಒಂದು ಕಡೆ ಬಹಳಷ್ಟು ನಾವೆಲ್ಲ ಅದಕ್ಕೆ ಪ್ರೋತ್ಸಾಹ ಕೊಟ್ಟಂಥವ್ರು, ದೊಡ್ಡ ಮಟ್ಟದಲ್ಲಿ ಇದು ಸಹಾಯ ಆಗಬೇಕು. ಬೇರೆ ಯಾವುದೇ ಜಿಲ್ಲೆಯ ಡಿಸಿಸಿ ಬ್ಯಾಂಕಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಹಿಳೆಯರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಸಾಲ ಕೊಡುವಂಥ ಕೆಲಸ ಆಗಿರಲಿಲ್ಲ. ಒಳ್ಳೆ ರೀತಿಯಲ್ಲಿ ಅದು ರಿಕವರಿನೂ ಆಗ್ತಾ ಇತ್ತು. ಯಾವಾಗ ಚುನಾವಣೆ ಮುಗಿದ ಕೂಡಲೇ ಒಂದು ರೀತಿ ತಪ್ಪು ಸಂದೇಶವನ್ನ ಕೊಡುವಂಥ ಕೆಲಸ ಆಯಿತು. ಆಗ ಏನಾಯಿತು, ರಿಕವರಿ ಕೂಡ ನಿಂತೋಯ್ತು. ಎಲ್ಲ ಒಂದ್ ಕಡೆ ಹಿಂದೆ 2004ರಲ್ಲಿ ಸೂಪರ್ ಸೀಡ್ ಆಗಿ ಅದು ಬಹಳ ಸುಮಾರು 7-9 ವರ್ಷ ಡಿಸಿಸಿ ಬ್ಯಾಂಕು ಅಸ್ತಿತ್ವದಲ್ಲಿ ಇಲ್ಲದೇ ಇರ್ತಕ್ಕಂಥ ರೀತಿಯಾಗಿತ್ತು. ಆ ರೀತಿ ಆಗ್ಬಾರ್ದು. ಇದನ್ನೇನಾದ್ರೂ ಯಾರೇ ಆಗಲಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ, ತಪ್ಪು ಮಾಡದೇ ಇದ್ರೆ ಅವರು ಖುಲಾಸೆ ಆಗ್ತಾರೆ, ಒಳ್ಳೇದಾಗುತ್ತೆ. ಆದ್ರೆ ತನಿಖೆನೇ ಆಗ್ಬಾರ್ದು, ಮತ್ತೊಂದು ಆಗ್ಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ವಕೀಲರನ್ನ ಇಟ್ಕೊಂಡು ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತರೋದು, ವಿಳಂಬ ಮಾಡುವಂಥದ್ದು ಇವೆಲ್ಲ ನಡೀಕೊಂಡ್ಬಂತು. ಚುನಾವಣೆ ನಾಳೆ ಇದೆ, ಡಿಸಿಸಿ ಬ್ಯಾಂಕ್ನ ಚುನಾವಣೆ ನಾಳೆ ಇದೆ. ಆದರೂ ಕೂಡ ಅದು ಲೋಕಾಯುಕ್ತಕ್ಕೆ ಏನು ಹಿಂದೆ ಅದು ಅವಕಾಶ ಕೊಟ್ಟಿದ್ರು, ಅದಕ್ಕೆ ದೂರು ಕೊಟ್ಟಿದ್ರು, ದೂರ ಇತ್ತು. ಬಹುಶಃ ಅದರ ಆಧಾರದ ಮೇಲೆ ಇವತ್ತು ಲೋಕಾಯುಕ್ತದವರು ದಾಳಿ ಮಾಡಿರ್ಬೋದು. ನನಗೆ ಯಾಕಂದ್ರೆ ನಾನು ಬೆಳಗ್ಗೆ 7:30ಗೆ ಇಲ್ಲಿ ಬಂದಿರ್ತಕ್ಕಂಥವನು, ನನಗೆ ಮಾಹಿತಿ ಇಲ್ಲ. ಈಗ ನೀವು ಹೇಳಿದ ಮೇಲೆ ನಾನು ವಿಚಾರಿಸಿದೆ, ಹೌದು ಇದು ದಾಳಿ ಆಗಿದೆ ಅಂತಕ್ಕಂಥದ್ದು. ಏನು ಮಾಹಿತಿ ಅವ್ರಿಗೆ ಸಿಕ್ಕಿದೆ, ಮತ್ತೊಂದು ಸಿಕ್ಕಿದೆ ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಮುಂಚೆ ತನಿಖೆ ಆಗಿದ್ದಿದ್ರೆ ನಾವೇನಾದ್ರೂ ಹೇಳ್ಬೋದಾಗಿತ್ತು. ಈಗ ನಿಮಗೆ ಗೊತ್ತಿರ್ಬೋದು ಈಗ ಏನಾಗಿದೆ. ಆದ್ರೂ ಯಾರು ಹಿಂದೆ ಆಡಳಿತ ಮಾಡಿದ್ರು ಕೆಲವರು ಮುಖಂಡರು, ಅವರ ವಿರುದ್ಧವಾಗಿ ನಾವೆಲ್ಲರೂ ನಿಂತು ಇವತ್ತು ಚುನಾವಣೆ ಮಾಡ್ತಾ ಇದ್ದೀವಿ. ನೀವು ಮನೆಯಲ್ಲ ಕೆಲವು ವಿಡಿಯೋಗಳು ನೋಡಿರ್ಬೋದು, ಎಷ್ಟು ದೊಡ್ಡ ಮಟ್ಟದಲ್ಲಿ ಹಣ ಸಂದಾಯ ಆಗ್ತಾ ಇದೆ. ನನ್ನ ತಾಲೂಕಿನಲ್ಲಿ ಸುಮಾರು ಬ್ಯಾಂಕ್ಗಳನ್ನ, ಸುಮಾರು ಸೊಸೈಟಿಗಳನ್ನ ಏನೋ ಅದು ಇದಾಗಿತ್ತು, ಏನೋ ಡಿಫಾಲ್ಟ್ ಆಗಿತ್ತು. ಕೋಟ್ಯಾಂತರ ರೂಪಾಯಿ ರಾತ್ರೋರಾತ್ರಿ ಸುಮಾರು 6-7 ಕೋಟಿ ರೂಪಾಯಿ ಎಲ್ಲಿಂದ ತಂದು ಕಟ್ಟಿದ್ರು? ತಗೊಳ್ಳಿ ಮಾಹಿತಿಗೆ, ಯಾವ್ಯಾವ ಎಷ್ಟೆಷ್ಟು ಕೋಟಿಗಳು ಕಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ. ಒಂದು ಸೊಸೈಟಿಯಲ್ಲಿ 3.5 ಕೋಟಿ ಕಟ್ಟಿದ್ದಾರೆ. ಎಲ್ಲಿಂದ ಬಂತು ದುಡ್ಡು? ಎಲ್ಲಿಂದ ಬಂತು ಹೇಳಿ, ಈಗ ತೋರಿಸ್ಬೇಕಲ್ಲ. ಇಷ್ಟು ದಿವಸ 3.5 ಕೋಟಿ ಎಲ್ಲಿತ್ತು? ಈಗ ಏನಂದ್ರೆ ಡಿಸಿಸಿ ಬ್ಯಾಂಕ್ ರಿಕವರ್ ಆಗ್ಲಿ ಅಂತ ಇದ್ದಾರೆ. ಏಕಾಏಕಿ 3.5 ಕೋಟಿ ಎಲ್ಲಿಂದ ಬಂತು? ಇವೆಲ್ಲ ತನಿಖೆ ಆಗ್ಬೇಕಾಗತ್ತೆ ನಾಳೆ, ಅದು ಆಗುತ್ತೆ. ಇಲ್ಲಿ ಯಾರು ಕೊಟ್ಟರು 3.5 ಕೋಟಿ? ಯಾವುದೋ ಇನ್ನೊಂದು ಸೊಸೈಟಿಯಲ್ಲಿ 1 ಕೋಟಿ ಚಿಲ್ಲರೆ ಕಟ್ಟಿದ್ದಾರೆ, ಇನ್ನು ಕೆಲವರು 40 ಲಕ್ಷ ಕಟ್ಟಿದ್ದಾರೆ, 50 ಲಕ್ಷ ಕಟ್ಟಿದ್ದಾರೆ. ಎಲ್ಲಿಂದ ಬಂತು ದುಡ್ಡೆಲ್ಲ? ಸೊ ಏನೋ 10 ಲಕ್ಷ, 15 ಲಕ್ಷ, 20 ಲಕ್ಷ ಅದೊಂಥರ, ಕೋಟಿಗಳು ಎಲ್ಲಿ ಬಂತು? ಯಾರಿದೆ ಇದ್ರ ಹಿಂದೆ ಯಾರಿದ್ದಾರೆ? ಬಹುಶಃ ಇವೆಲ್ಲ ತನಿಖೆ ಜಾಸ್ತಿ ಆದಷ್ಟು ಬಹುಶಃ ಇವೆಲ್ಲ ಬೆಳಕಿಗೆ ಬರ್ತವೆ. ನೋಡೋಣ. ನಾವಂತೂ ಖಂಡಿತ ಅವರ ಆ ವ್ಯವಸ್ಥೆ ಮರುಕಳಿಸಬಾರ್ದು ಅಂತಕ್ಕಂಥ ಒಂದು ಗುಂಪಿನಲ್ಲಿ ನಾವೆಲ್ಲರೂ ಒಟ್ಟಿಗೆ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಏನಾಗುತ್ತೆ?
ಓಕೆ.